ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ನಮಗೆ ಪ್ರತಿದಿನ ಪ್ರತಿ ಕ್ಷಣ ಯೂನಿವರ್ಸ್ನಿಂದ ಯಾವುದೋ ಒಂದು ಚಿಹ್ನೆಗಳು, ಸಂಕೇತಗಳು ಕಾಣಿಸ್ತಾನೇ ಇರುತ್ತೆ. ಆದರೆ ಅದು ಯಾರಿಗೆ ಗೊತ್ತಾಗುತ್ತೆ ಅದೆಲ್ಲ ಯೂನಿವರ್ಸು ನಿಮಗೋಸ್ಕರನೇ ಕಳಿಸ್ತಾ ಇದೆ ಅಂತ? ನೀವು ಯೂನಿವರ್ಸ್ಗೆ ಸ್ಟ್ರಾಂಗ್ ಆಗಿ ಕನೆಕ್ಷನಲ್ಲಿ ಇದ್ದಾಗ ನಿಮಗೆ ಗೊತ್ತಾಗತ್ತೆ. ನೀವು ಯಾವುದ್ರ ಬಗ್ಗೆ ತುಂಬ ಡೀಪಾಗಿ ಯೋಚನೆ ಮಾಡ್ತಾನೆ ಇರ್ತೀರೋ ಯಾವಾಗಲೂ, ಅದನ್ನೇ ನಿಮ್ಮ ಲೈಫಲ್ಲಿ ನೀವು ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀರ. ಆಗ ಯೂನಿವರ್ಸು ಅದಕ್ಕೆ ಸಂಬಂಧಿಸಿದಂಥ ಸಂಕೇತಗಳನ್ನು ನಿಮಗೆ ತೋರಿಸ್ತಾ ಹೋಗುತ್ತೆ. ನೀವೇನಾದರೂ ಪದೇ ಪದೇ ಹಣ ಬಗ್ಗೆನೇ ಮ ನೆನೆಸ್ಕೊಳ್ತಾ ಇದ್ದರೆ, ಮ್ಯಾನಿಫೆಸ್ಟೇಷನ್ಗಳು ಮಾಡಿಕೊಂಡು, ಆಫರ್ಮೇಷನ್ಗಳು ಮಾಡಿಕೊಂಡು ನಿಮ್ಮ ಫೋಕಸ್ಸು ಬರೀ ಹಣದ ಮೇಲೇ ಇದ್ದಾಗ ಅದಕ್ಕೆ ಸಂಬಂಧಿಸಿದ ಚಿಹ್ನೆಗಳು, ಸಂಕೇತಗಳನ್ನೇ ನಿಮಗೆ ಕಳಿಸುತ್ತೆ ಯೂನಿವರ್ಸ್. ಯಾಕಂದರೆ ನೀವು ಆ ಎನರ್ಜಿನ, ಆ ವೈಬ್ರೇಷನ್ನ ಯೂನಿವರ್ಸ್ಗೆ ಕಳಿಸ್ತಾ ಇದ್ದೀರಾ. ಆಮೇಲೆ ಅದನ್ನೇ ನಿಮ್ಮ ಲೈಫ್ಗೆ ನೀವು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ನೀವೇನು ಆಲೋಚನೆ ಮಾಡ್ತಾ ಇದ್ರೋ ಅದೇ ನಿಮ್ಮ ಕಣ್ಮುಂದೆ ತಿರುಗ್ತಾ ಇರುತ್ತೆ, ತಿರುಗಾಡ್ತಾ ಇರುತ್ತೆ. ನೀವು ಯೂನಿವರ್ಸ್ನ ಹಣ ಬೇಕು ಅಂತ ಬಲವಾಗಿ ಕೇಳಿದಾಗ ಹ ಯೂನಿವರ್ಸ್ ಏನು ಮಾಡುತ್ತೆ, ನಿಮಗೆ ಹಣನ ಯಾವ ಯಾವ ರೀತಿಲಿ ಕೊಡಬೇಕು ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡುತ್ತೆ. ಅದೇ ರೀತಿಲೇ ನಿಮಗೆ ಆ ಬೇರೆ ಬೇರೆ ರೀತಿಯಲ್ಲಿ ಸಂಕೇತಗಳನ್ನು ಕಳಿಸ್ತಾ ಹೋಗುತ್ತೆ. ಈ ರೀತಿ ನಮಗೆ ಯೂನಿವರ್ಸು ನಾವು ಕೇಳಿದ ಹಣನ ನಮಗೆ ಕೊಡೋಕ್ಕೂ ಮುಂಚೆ ಕೆಲವು ಪ್ರತ್ಯೇಕವಾದ ಸಂಕೇತಗಳನ್ನು ನಮಗೆ ಕಳಿಸುತ್ತೆ. ನೀವು ಎಲ್ಲೇ ಹೋಗಲಿ, ಏನೇ ಮಾಡ್ತಾ ಇರಲಿ, ಯಾರ ಜೊತೆ ಮಾತಾಡಿದ್ರು, ಟಿ ವಿಲಿ ನೋಡಿದ್ರು, ನ್ಯೂಸ್ ಪೇಪರಲ್ಲಿ ನೋಡಿದ್ರು, ಎಲ್ಲಿ ನೋಡಿದ್ರು, ಯ ಎಲ್ಲಿ ನೋಡಿದ್ರು ಅಲ್ಲಿ ನಿಮಗೆ ಈ ಹಣ ಬಗ್ಗೆನೇ ಒಂದು ವಿಚಾರಗಳು ನಿಮಗೆ ಕಿವಿಗೆ ಬೀಳ್ತಾ ಇರುತ್ತೆ, ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಕನಸಲ್ಲೂ ಕೂಡ ನಿಮಗೆ ಈ ಹಣಕ್ಕೆ ಸಂಬಂಧಿಸಿದಂಥ ಕನಸುಗಳೇ ಕಾಣಿಸ್ತಾ ಇರುತ್ತೆ. ನಿಮ್ಮ ಕನಸಲ್ಲಿ ಹಣನ ನೀವು ರಿಸೀವ್ ಮಾಡಿದ ಹಾಗೆ, ನಿಮ್ಮ ಕೈಯಲ್ಲಿ ಹಿಡ್ಕೊಂಡ ಹಾಗೆಲ್ಲ ನಿಮಗೆ ಫೀಲ್ ಆಗುತ್ತೆ. ಆಗ ಏನಾಗುತ್ತೆ, ಈ ಹಣಕ್ಕೆ ನಿಮಗೆ ಕನೆಕ್ಷನ್ ಸ್ಟ್ರಾಂಗ್ ಆಗುತ್ತೆ. ಆಗ ಹಣ ಕೂಡ ನಿಮ್ಮ ಹತ್ರ ಬಂದಿರೋಂಥ ಒಂದು ಫೀಲಿಂಗಲ್ಲಿ ಇರುತ್ತೆ. ಅಂದರೆ ನೀವು ಹೇಗೆ ಹಣ ನಿಮ್ಮ ಹತ್ರ ಬಂದಿದೆ ಅಂತ ಸ್ಟ್ರಾಂಗಾಗಿ ಅಂದ್ಕೊಳ್ತಾ ಇದ್ದೀರೋ, ಅದೇ ರೀತಿ ಈ ಹಣ ಕೂಡ ನಿಮ್ಮ ಹತ್ರ ಬಂದಿರೋ ರೀತಿನೇ ಫೀಲ್ ಆಗ್ತಾ ಇರುತ್ತೆ. ಆಗ ನೀವು ಹಣನ ರಿಸೀವ್ ಮಾಡ್ಕೊಳ್ಳೋಕ್ಕೆ ರೆಡಿಯಾಗಿದ್ದೀರಾ ಅಂತ ಅರ್ಥ.
ನೀವು ಈ ರೀತಿ ಮ್ಯಾನಿಫೆಸ್ಟ್ ಮಾಡಿಕೊಂಡಾಗ ಏನಾಗುತ್ತೆ, ಹಣ ಸಪೋಸ್ ನಿಮ್ಮ ಕೈಗೆ ಬಂದ ಮೇಲೂ ಕೂಡ ನಿಮ್ಮ ಫೋಕಸ್ಸು ಯಾವುದಕ್ಕೆ ಬೇಕು, ಇದು ಆ ಹಣದ ಮಹತ್ವ ಗೊತ್ತಿರೋದ್ರಿಂದ, ಆ ಹಣದ ಜೊತೆ ನೀವು ಕನೆಕ್ಷನ್ನಲ್ಲಿ ಇರೋದ್ರಿಂದ ಆ ಹಣನ ವೇಸ್ಟಾಗಿ ಎಲ್ಲೂ ಖರ್ಚು ಮಾಡೋಕೆ ನಿಮಗೆ ಮನಸ್ಸು ಬರಲ್ಲ. ನೀವು ಯಾವುದಕ್ಕಾಗಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರೋ ಆ ಪರ್ಪಸ್ಗೆ ಅದನ್ನು ಯೂಸ್ ಮಾಡ್ಕೊಳ್ತೀರಾ. ಆಗ ಯೂನಿವರ್ಸ್ ಕೂಡ ತೃಪ್ತಿ ಹೊಂದುತ್ತೆ. ಓಕೆ, ಇವ್ರು ಕೇಳಿದ್ರು, ನಾನು ಕೊಟ್ಟೆ, ಅದನ್ನು ಸರಿಯಾದ ಪರ್ಪಸ್ಗೆ ಇವರು ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ. ಈ ಇಡೀ ಪ್ರಪಂಚದಲ್ಲಿ ವಿಶ್ವಶಕ್ತಿ ಅನ್ನೋದು, ಯೂನಿವರ್ಸ್ ಶಕ್ತಿ ಅನ್ನೋದು ಬೇಕಾದಷ್ಟು ಇದೆ, ಎಲ್ಲ ಕಡೆ ಇದೆ. ಈ ಒಂದು ಶಕ್ತಿನೇ ಎಲ್ಲದಕ್ಕೂ ಮೂಲಾಧಾರ. ಆ ಶಕ್ತಿನೇನಾದರೂ ನಾವು ಪಡ್ಕೊಂಡು ಸರಿಯಾಗಿ ಅದನ್ನು ಯೂಸ್ ಮಾಡಿಕೊಂಡಾಗ ನಾವು ಕೇಳಿದಷ್ಟು ಹಣ ಯೂನಿವರ್ಸ್ ನಮಗೆ ಬೇಗ ಕೊಡುತ್ತೆ. ನೀವು ಚೆನ್ನಾಗಿ ಗಮನ ಕೊಟ್ಟು ನೋಡಿ, ಗಮನಿಸಿ ಈ ಸಲ. ಯಾರ ಹತ್ರ ಹಣ ಜಾಸ್ತಿ ಇದೆ ಅವರು ಈ ಹಣಕ್ಕೆ ಜಾಸ್ತಿ ಮರ್ಯಾದೆ ಕೊಡ್ತಾ ಇರ್ತಾರೆ. ಯಾಕಂದರೆ ಅವರು ಮಾನಸಿಕವಾಗಿ ಆ ಹಣಕ್ಕೆ ಹಣನ ಪ್ರೀತಿಸ್ತಾರೆ, ಆ ಹಣಕ್ಕೆ ಒಂದು ಅಪಾರವಾದ ಒಂದು ಗೌರವನ ಕೊಡ್ತಾರೆ. ಹಾಗಾಗಿ ಆ ಹಣ ಅವ್ರ ಹತ್ರನೇ ನಿಲ್ಲುತ್ತೆ. ಈಗ ನೀವು ಕೇಳಿದಂಥ ಹಣ ನಿಮಗೆ ಬರ್ತಾ ಇದೆ ಅಂತ ನಿಮಗೆ ತಿಳಿಸೋಕೆ ಕೆಲವು ಸಂಕೇತಗಳನ್ನು ಕಳಿಸುತ್ತೆ ಯೂನಿವರ್ಸ್. ನೀವು ದಿನ ಬೆಳಿಗ್ಗೆ ನಿದ್ದೆ ಎದ್ದ ತಕ್ಷಣ ನಿಮ್ಮ ಆಲೋಚನೆಗಳು ಈ ಹಣದ ಜೊತೆಗೇನೆ ಇರಬೇಕು. ಹೀಗೆ ಮಾಡಿದಾಗ ಆ ಹಣದ ಜೊತೆ ನಿಮ್ಮ ಕನೆಕ್ಷನ್ ಇರೋದ್ರಿಂದ ಆ ಹಣ ನಿಮ್ಮ ಹತ್ರ ನಿಲ್ಲತ್ತೆ. ಅದ್ರ ಜೊತೆಗೆ ಆ ಆಲೋಚನೆಗಳು, ನೀವೇನು ಹಣದ ಬಗ್ಗೆ ನಿದ್ದೆ ಎದ್ದ ತಕ್ಷಣ ಆಲೋಚನೆ ಮಾಡ್ತಿದ್ದೀರೋ ಅದು ನಿಮ್ಮ ಬ್ರೈನ್ ವೇವ್ಸ್ನ ಮೂಲಕ ಈ ಯೂನಿವರ್ಸ್ಗೆ ಹೋಗಿ ಸೇ ತಲುಪತ್ತೆ. ನಾವು ರಾತ್ರಿ ಮಲಗಿ ಬೆಳಗ್ಗೆ ಎದ್ದ ತಕ್ಷಣ ಈ ಯೂನಿವರ್ಸ್ನ ಶಕ್ತಿಗಳು ತುಂಬ ಜಾಸ್ತಿಯಾಗಿರುತ್ತೆ ಬೆಳಗಿನ ಜಾವ. ಹಾಗಾಗಿ ನಾವು ಆ ಟೈಮಲ್ಲಿ ಈ ಹಣದ ಬಗ್ಗೆ ಆಲೋಚನೆಗಳು ಮಾಡಿದಾಗ, ಅಂದರೆ ವಿಜುವಲೈಸೇಷನ್ನು, ಅಫರ್ಮೇಷನ್ಸ್ ಈ ಥರ ಎಲ್ಲ ಮಾಡಿಕೊಂಡಾಗ ಏನಾಗುತ್ತೆ, ಬೇಗನೆ ಅದು ಯೂನಿವರ್ಸ್ಗೆ ತಲುಪತ್ತೆ. ತಲುಪಿ ಆಮೇಲೆ ನಮಗೂ ಬೇಗ ಸಿಗತ್ತೆ. ಆಗ ನಮ್ಮ ಎಲ್ಲ ಪರಿಸ್ಥಿತಿಗಳು ಕೂಡ ನಮಗೆ ಅನುಕೂಲವಾಗಿಯೇ ನಡೀತಾ ಇರುತ್ತೆ. ಸೊ ನಾವು ಈ ರೀತಿ ಹಣ ಬೇಕು ಅಂತ ನಾವೇನಾದರೂ ಮ್ಯಾನಿಫೆಸ್ಟ್ ಮಾಡಿಕೊಂಡಾಗ, ಯೂನಿವರ್ಸ್ನ ಕೇಳಿದಾಗ ಕೆಲವು ಸಂಕೇತಗಳು ಕಾಣಿಸುತ್ತಲ್ವಾ? ಅದೇನೆಂದರೆ, ಫಸ್ಟು ಮೊದಲನೇದೇನೆಂದರೆ ನಮಗೆ ಏಂಜಲ್ ನಂಬರ್ಸ್ ಕಾಣಿಸ್ತಾ ಇರತ್ತೆ ಎಲ್ಲ ಕಡೆ. ಇನ್ನೇನು ನೀವು ಕೇಳಿದಷ್ಟು ಹಣ ನೀವು ಸ್ವೀಕರಿಸೋ ಇದರಲ್ಲಿ ಸ್ಟೇಜಲ್ಲಿ ಇದ್ದೀರಾ ಅಂದಾಗ ಈ ರೀತಿಯಾದ ನೀವು ಎಲ್ಲಿ ನೋಡಿದ್ರೆ ಅಲ್ಲಿ ಏಂಜಲ್ ನಂಬರ್ಸು ಕಾಣಿಸ್ತಾ ಇರುತ್ತೆ. ಈ ಏಂಜಲ್ ನಂಬರ್ಸ್ ಅನ್ನೋದು ಹೇಗೆ ಅಂದರೆ, ಯೂನಿವರ್ಸ್ಗೆ ನಮಗೆ ಒಂದು ಮಾರ್ಗನ ಕ್ರಿಯೇಟ್ ಮಾಡುತ್ತೆ.
ಅದರಲ್ಲೂ ನಿಮಗೇನಾದರೂ triple three, triple five, triple eight ಕಾಣಿಸ್ತಾ ಇದೆ ಪದೇ ಪದೇ ಅಂದರೆ ಇನ್ನೇನು ಯೂನಿವರ್ಸ್ ನಿಮಗೆ ಕೊಡೋಕೆ ರೆಡಿಯಾಗಿದೆ ಅಂತ ಅರ್ಥ. ಈ ಏಂಜಲ್ ನಂಬರ್ಸು ಹೇಗಾದರೂ ಕಾಣಿಸ್ಬೋದು, ಕರೆನ್ಸಿ ನೋಟ್ಸ್ ಮೇಲೆ ಕಾಣಿಸ್ಬೋದು, ಅಥವಾ ಎಲ್ಲಾದರೂ ಬೋರ್ಡ್ಗಳ ಮೇಲೆ ಮೇಲೆ ಕಾಣಿಸ್ಬೋದು, ಬುಕ್ಕಲ್ಲಿ, ಫೋನಲ್ಲಿ ಯಾರ್ದಾದ್ರೂ ಫೋನ್ ನಂಬರ್ ಮೂಲಕ, ಅಥವಾ ಟಿ ವಿಲಿ ಕಾಣಿಸ್ಬೋದು, ಹೊರಗಡೆ ಹೋದರೆ ಬೋರ್ಡ್ಗಳಲ್ಲಿ, ವೆಹಿಕಲ್ ನಂಬರ್ ಪ್ಲೇಟ್ಗಳಲ್ಲಿ, ಈ ರೀತಿ ಎಲ್ಲಿ ಬೇಕಾದ್ರೂ ಕಾಣಿಸ್ಬೋದು. ಅದರಲ್ಲಿನೂ ಈಗ ನಾನು ತ್ರೀ ಫೈವ್ ಏಯ್ಟ್ ಅಂತ ಹೇಳಿದೆ ಅಲ್ವಾ, ಅದರಲ್ಲಿ ಕೂಡ ನಿಮಗೇನಾದರೂ ನೀವು ಹಣಕ್ಕಾಗಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರೋ ಟೈಮಲ್ಲಿ ಪದೇ ಪದೇ ಏಯ್ಟ್ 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 ಅನ್ನೋ ನಂಬರ್ ಕಾಣಿಸ್ತಾ ಇತ್ತು ಅಂದರೆ ಇನ್ನು ನೀವು ಆರಾಮಾಗಿರ್ಬೋದು. ಯಾಕೆಂದರೆ ನೀವು ಅಂದ್ಕೊಂಡಿದ್ದು ಆಗೇ ಹೋಯ್ತು ಇನ್ನೇನು ಅಂತ ಅರ್ಥ. ನಮ್ಮ ಜೀವನದಲ್ಲಿ ಅಬಂಡೆನ್ಸ್ ಅಂದರೆ ಸಮೃದ್ಧಿ ಬರೋಕೆ ಸಂಕೇತನೇ ಈ ಎಂಟು ಅನ್ನೋ ನಂಬರು. ಆದರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಈ ಏಯ್ಟ್ ಅನ್ನೋದು ನಂಬರ್ ಮೂಲಕನೇ ಕಾಣಿಸ್ಬೇಕು ಅಂತೇನಿಲ್ಲ. ನೀವು ಏನೋ ಒಂದು ತಗೊಂಡಿರ್ತೀರ, ನೀವು ಅದು ಎಷ್ಟು ಎಷ್ಟು ಪೀಸಸ್ ಇದೆ ಅಂತ ನೋಡಿದಾಗ ಅಲ್ಲಿ ಎಂಟು ಪೀಸಸ್ ಇರುತ್ತೆ ಅಂದ್ಕೊಳ್ಳಿ. ಆವಾಗ ಇನ್ನೇನು ಜಾಕ್ಪಾಟ್ ಹೊಡೀತು ಅಂತ, ಅಂದರೆ ನೀವು ಅಂದ್ಕೊಂಡಿದ್ದು ನಿಮಗೆ ಸಿಕ್ತು. ಎಲ್ಲಾದರೂ ಸಡನ್ನಾಗಿ ಒಂದು ಎಂಟು ಚೇರ್ಗಳು ನೋಡಿದ್ರಿ ಅಥವಾ ಎಂಟು ನಕ್ಷತ್ರಗಳು ನೋಡಿದ್ರಿ, ಈ ರೀತಿ ಏನು ನೋಡಿದ್ರು ಅಲ್ಲೇನಾದರೂ ಎಂಟು ವಸ್ತುಗಳು ಒಟ್ಟಿಗೆ ಪಕ್ಕ ಪಕ್ಕದಲ್ಲೇ ಜೊತೆ ಜೊತೆಗೆ ಇತ್ತು ಅಂತಂದರೆ ಆಗ ಇದು ಸಂಕೇತ, ರಿಯಲ್ ಆದ ಸಂಕೇತ ಇದು. ಈಗ ಎರಡನೇ ಸಂಕೇತ ಏನು ಅಂದರೆ, ನಿಮ್ಮ ಸುತ್ತಮುತ್ತಲೂ ಇರೋರು, ಅದು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ನಿಮ್ಮ ಅಕ್ಕಪಕ್ಕದ ಮನೆ, ನಿಮ್ಮ ರಿಲೇಷನ್ಸು ಅಥವಾ ನಿಮ್ಮ ಕಲೀಗ್ಸು, ಈ ಥರ ಯಾರೇ ಆಗಿರಲಿ ನಿಮ್ಮ ಹತ್ರ ಬಂದು ನಾನು ಗೋಲ್ಡ್ ತಗೊಂಡೆ, ಮನೆ ತಗೊಂಡೆ, ಕಾರ್ ತಗೊಂಡೆ, ಗಾಡಿ ತಗೊಂಡೆ, ಫೋನ್ ತಗೊಂಡೆ, ಅಥವಾ ನನಗೆ ಹಣ ಬಂತು, ಇಷ್ಟು ಬಂತು, ಅಷ್ಟು ಬಂತು, ಈ ರೀತಿಯಾಗಿ ಏನಾದರೂ ಒಂದು ಅವರ ಲೈಫಲ್ಲಿ ನಡೆದ ಒಂದು ಹ್ಯಾಪಿನೆಸ್ನ ನಿಮ್ಮ ಹತ್ರ ಬಂದು ಶೇರ್ ಮಾಡ್ಕೊಳ್ಳೋದು. ಅಂದರೆ ಆ ಹ್ಯಾಪಿನೆಸ್ಸು ಅದೊಂದು ಗುಡ್ ನ್ಯೂಸು ಯೂನಿವರ್ಸು ಅವರ ಮೂಲಕ ನಿಮಗೆ ಹೇಳ್ತಾ ಇದೆ. ಮೂರನೇ ಸಂಕೇತ ಏನು ಅಂದರೆ, ನಿಮಗೆ ಎಲ್ಲಿ ನೋಡಿದ್ರೆ ಅಲ್ಲಿ ಹಣ ಕಾಣಿಸ್ತಾ ಇರತ್ತೆ. ಅಂದರೆ ಈಗ ನೀವೇನೋ ಹಾಲು ತಗೊಂಡು ಬರಕ್ಕೆ ಹೋಗ್ತೀರಾ, ಅಲ್ಲಿ ಹಾಲಿನವರು ಕೈ ತುಂಬ ಹಣ ಇಟ್ಕೊಂಡು ಇಟ್ಕೊಂಡು ಎಣಿಸ್ತಾ ಇರ್ತಾರೆ. ಆಮೇಲೆ ಎಲ್ಲಾದರೂ ಹೋಗ್ತಾ ಇರ್ತೀರಾ, ನಿಮ್ಮ ಪಕ್ಕದಲ್ಲಿ ಯಾರೋ ಹೋಗ್ತಿರ್ತಾರೆ, ಬರೀ ಹಣದ ಬಗ್ಗೆನೇ ಮಾತಾಡ್ತಾ ಇರ್ತಾರೆ, ಇಷ್ಟು ಲಕ್ಷ, ಅದು ಇಷ್ಟು ಲಕ್ಷ, ಇದು ಅಷ್ಟು ಲಕ್ಷ, ಅಷ್ಟು ಕೋಟಿ, ಇಷ್ಟು ಕೋಟಿ ಅಂತ. ಈ ರೀತಿ ನೀವು ಎಲ್ಲಿ ಹೋದರೆ ಅಲ್ಲಿ ನಿಮಗೆ ಹಣನೇ ಕೇ ಕಾಣಿಸೋದು, ಹಣನೇ ಅದ್ರ ಬಗ್ಗೆನೇ ಕೇಳಿಸೋದು. ಅಥವಾ ನಿಮ್ಗೆಲ್ಲಾದರೂ ಸಡನ್ನಾಗಿ ಒಂದು ನೂರು ರೂಪಾಯಿ ಸಿಗೋದು, ಐದುನೂರು ರೂಪಾಯಿ ಸಿಗೋದು, ಈ ರೀತಿ ಆಗೋದೆಲ್ಲ ಕೂಡ ಯೂನಿವರ್ಸ್ ನಿಮಗೆ ಸಂಕೇತಗಳು ಕೊಡ್ತಾ ಇದೆ ಅಂತ ಅರ್ಥ.
ಹಾಗಾಗಿ ನೀವಿನ್ಮೇಲೆ ಏನಾದರೂ ರೋಡಲ್ಲಿ ಹೋಗ್ತಾ ಇದ್ರೆ ಒಂದು ರೂಪಾಯಿ ಅಥವಾ ಎರಡು ರೂಪಾಯಿ ಕಾಯಿನ್ನು, ಫೈವ್ ರುಪೀಸ್ ಕಾಯಿನ್ ಎಷ್ಟೇ ಇರಲಿ ಸಿಕ್ತು ಅಂತಂದರೆ ಯಾರ್ದೋ ಅಂತ ಬಿಟ್ಬಿಡಬೇಡಿ. ಯೂನಿವರ್ಸ್ ನಿಮಗೆ ಸಂಕೇತ ಕೊಡ್ತಾ ಇದೆ, ನೀನು ಕೇಳಿರೋದು ನಾನು ಕೊಡ್ತೀನಿ, ಅದಕ್ಕೆ ಇದು ಸಂಕೇತ, ಸಿಗ್ನಲ್ ಇದು ಅಂತ ಹೇಳ್ತಾ ಇದೆ. ಹಾಗಾಗಿ ತಗೊಳ್ಳಿ ಅದನ್ನು. ನೀವು ನೀವು ತಗೊಂಡಿಲ್ಲ ಅಂದರೆ ಅದು ಇನ್ನೊಬ್ಬರ ಪಾಲಾಗತ್ತೆ. ಯೂನಿವರ್ಸ್ ನಿಮಗೆ ಕೊಡೋದು ಇನ್ನೊಬ್ರಿಗೆ ಕೊಟ್ಟಂಗೆ ಆಗತ್ತೆ. ಹಾಗಾಗಿ ನಿಮಗೆ ಕಾಣಿಸಿದ್ದು ಅದು ನಿಮಗೆ ಬರಬೇಕಾಗಿರೋ ಅಂಥದ್ದು, ಸೊ ತಗೊಳ್ಳಿ. ಆಮೇಲೆ ಆ ಸಿಕ್ಕಿರೋ ಹಣನ ಈಗ ಒಂದು ಎರಡು ರೂಪಾಯಿ ಸಿಕ್ತು ಅಂದ್ಕೊಳ್ಳಿ, ಯಾರಿಗೋ ಮಕ್ಳಿಗೆ ಕೊಡೋದು, ಆ ಅಲ್ಲಿ ಸಿಕ್ತು ಹೋಗಿ ಚಾಕ್ಲೇಟ್ ತಗೋ ಹೋಗು ಅಂತ ಅನ್ನೋದು, ಅದೆಲ್ಲ ಆ ಹಣಕ್ಕೆ ನಾವು ಮಾಡೋ ಅವಮಾನ ಆಗತ್ತೆ. ಈಗ ದೇವ್ರ ಪ್ರಸಾದನ ಕೊಟ್ಟರೆ ನಾವು ಹೇಗೆ ಕಣ್ಣುಗೊತ್ಕೊಂಡು ತಗೊಳ್ತೀವಿ, ಇದು ಅದೇ ರೀತಿನೇ. ದೇವರು ನಮಗೆ ಪ್ರಸಾದ ಕೊಡ್ತಾ ಇದ್ದಾರೆ, ಈ ಪ್ರಸಾದದ ಹಿಂದೆ ನಾವು ಅನ್ಕೊಂಡಿರೋದು ಕೂಡ ಬರ್ತಾ ಇರುತ್ತೆ. ಹಾಗಾಗಿ ನಮಗೆ ಸಿಕ್ಕಿರೋ ಹಣನ ಕಣ್ಣುಗೊತ್ಕೊಂಡು ತಗೊಂಡು ಇಟ್ಕೊಳ್ಳಿ ನೀವು. ಯಾಕಂದರೆ ಇದು ಯೂನಿವರ್ಸ್ ಕೊಡ್ತಾ ಇರೋದು ನೋಡ್ತಾ ಇದೆ ಯೂನಿವರ್ಸು. ಇದಿಷ್ಟು ಕೊಟ್ಟಾಗ ತಗೊಂಡ್ರೆ ಇನ್ನಷ್ಟು ಕೊಟ್ರು ಇವರಲ್ಲಿ ಅದಕ್ಕೆ ರೆಸ್ಪೆಕ್ಟ್ ಅನ್ನೋದು ಇರುತ್ತೆ, ಪ್ರೀತಿ ಅನ್ನೋದು ಇರುತ್ತೆ ಅಂತ. ಹಾಗಾಗಿ ನಿಮ್ಗೆ ಎಷ್ಟೇ ಹಣ ಸಿಗಲಿ ಯೂನಿವರ್ಸ್ಗೆ thanks ಹೇಳ್ಕೊಂಡು ಅದನ್ನು ಜೋಪಾನವಾಗಿ ಇಟ್ಕೊಳ್ಳಿ. ಆಮೇಲೆ ನಿಮ್ಮ ಬೇರೆ ಹಣದ ಜೊತೆ ಖರ್ಚು ಮಾಡ್ಕೊಳ್ಳೋವಾಗ ಮಾಡ್ಕೊಳ್ಳಿ. ಈಗ ನಾಲ್ಕನೇ ಸಂಕೇತ ಇದೇನಂದರೆ, ಹಣದ ಬಗ್ಗೆ ನಿಮಗೆ ಏನೋ ಸಡನ್ನಾಗಿ ಒಳ್ಳೆ ಒಳ್ಳೆ ಫೀಲಿಂಗ್ಸ್ ಬರ್ತಾ ಇರತ್ತೆ. ಎಲ್ಲಿ ನೋಡಿದ್ರೂ ನಿಮಗೆ ಹಣದ ಬಗ್ಗೆ ಏನೋ ಒಂಥರ ಒಳ್ಳೆಯದು ಪಾಸಿಟಿವ್ ಆಗಿ ಕೆ ಕಾಣಿಸ್ತಾ ಇರುತ್ತೆ, ಕೇಳಿಸ್ತಾ ಇರುತ್ತೆ. ನಿಮ್ಮಲ್ಲಿ ಹಣದ ಬಗ್ಗೆ ಇರೋ ಭಯ, ಅಭದ್ರತಾ ಭಾವನೆ ಅದಿರಲ್ಲ. ಅಂದರೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ, ಈ ಕಡೆ ನಿಮಗೆ ಹಣ ಬಂದಿಲ್ಲ ಇನ್ನೂ, ಆದರೂ ನಿಮ್ಮಲ್ಲಿ ಆ ಭಯ ಇಲ್ಲ. ಏನೋ ಒಂಥರ ಹಣ ನೋಡಿದ ತಕ್ಷಣ ಖುಷಿ ಆಗ್ತಾ ಇದೆ ನಿಮಗೆ, ಅಂದರೆ ಬರ್ತಾ ಇದೆ, ದಾರಿಲಿದೆ, ಆನ್ the ವೇಲಿದೆ ಅಂತ ಅರ್ಥ. ಒಂದೊಂದು ಸಲ ಸಡನ್ನಾಗಿ ನಮಗೆ ಮೈಯೆಲ್ಲ ಜುಮ್ ಅಂತ ಅನ್ನತ್ತೆ, ವಿನಾಕಾರಣ, ಏನು ಕಾರಣ ಇರಲ್ಲ. ಏನೋ ಟಿ ವಿ ನೋಡ್ತಾ ಇರ್ತೀವಿ ಅಥವಾ ಬುಕ್ ಓದ್ತಾ ಇರ್ತೀವಿ, ಯಾರ ಜೊತೆನೋ ಮಾತಾಡ್ತಾ ಇರ್ತೀವಿ, ಸಡನ್ನಾಗಿ ಹಾಗಾಗತ್ತೆ. ಆ ರೀತಿ ವಿನಾಕಾರಣ ಏನಾದರೂ ಆಯಿತು ಅಂದರೆ ಮೈ ಜುಮ್ ಅನ್ನೋದು, ಅದು ನೀವು ಹಣ ರಿಸೀವ್ ಮಾಡ್ಕೊಳ್ಳೋಕ್ಕೆ ರೆಡಿ ಇದ್ದೀರಾ ಅಂತ ಅರ್ಥ. ಈಗ ಐದನೇ ಸಂಕೇತ ಇದೇನೆಂದರೆ, ನೀವು ಯಾರಿಗಾದರೂ ಹಣದ ಸಹಾಯ ಮಾಡ್ತೀರಾ, ಆಮೇಲೆ ಸಹಾಯ ಮಾಡಿದ್ಮೇಲೆ ಆ ವಿಷಯನ ಮರ್ತೋಗಿರ್ತೀರ. ಆಮೇಲೆ ಸುಮಾರು ಟೈಮ್ ಆದಮೇಲೆ ನೀವು ಮರ್ತು ಹೋಗಿರ್ತೀರ, ಬಟ್ ಆ ವ್ಯಕ್ತಿ ಅವರಾಗ ಅವರೇ ಬಂದು ನೀವು ಎಕ್ಸ್ಪೆಕ್ಟು ಮಾಡದೇ ಇರೋ ರೀತಿಲಿ ಬಂದು ಕೊಟ್ಟಿರ್ತಾರೆ ನಿಮಗೆ. ಅಂದರೆ ನೀವು ಮರ್ತೋಗಿರೋವಂಥ ಒಂದು ವಿಷಯ ಮತ್ತೆ ನಡೀತಾ ಇದೆ ಅನ್ಎಕ್ಸ್ಪೆಕ್ಟೆಡ್ ಆಗಿ. ಇದು ಕೂಡ ಒಂದು ಯೂನಿವರ್ಸ್ನ ಒಂದು ಸಿಗ್ನಲ್ಲೇ. ಅಂದರೆ ನೀವು ಹಣ ರಿಸೀವ್ ಮಾಡ್ಕೊಳ್ಳೋಕೆ ರೆಡಿ ಇದ್ದೀರಾ ಅದಕ್ಕೆ ಅಂತ ಹೇಳೋದಕ್ಕೆ ಈ ರೀತಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸ್ವಲ್ಪ ಹಣ ಬರ್ತಾ ಇದೆ ನಿಮಗೆ. ಸೊ ಹಿಂದೆನೇ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿರೋಷ್ಟು ಹಿಂದೆ ಬರ್ತಾ ಇದೆ, ನೀವು ರಿಸೀವ್ ಮಾಡ್ಕೊಳ್ಳೋಕೆ ರೆಡಿ ಇದ್ದೀರಾ ಅಂತ. ಸೊ ಈ ರೀತಿ ಯಾರಾದರೂ ನಿಮ್ಮ ಹತ್ರ ವಾಪಸ್ ಬಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೊಟ್ಟಾಗ ನೀವು ಮುಜುಗರ ಪಟ್ಕೊಂಡು ಹೇ ಅಯ್ಯೋ ಬೇಡ ಬೇಡ ಅಂತೆಲ್ಲ ಹೇಳಬೇಡಿ, ತಗೊಳ್ಳಿ. ಯಾಕೆಂದರೆ ನೀವು ಅದನ್ನು ತಗೊಂಡ್ರೇ ಯೂನಿವರ್ಸ್ ನೀವು ಕೇಳಿದ್ದನ್ನು ಕೊಡುತ್ತೆ. ಈ ಈ ಥರದ್ದೆಲ್ಲ ನಿಮ್ಮ ಲೈಫಲ್ಲಿ ಆಗೋ ಟೈಮಲ್ಲಿ ಇದೆಲ್ಲ ಹೇಗಪ್ಪ ಸಾಧ್ಯ, ನಿಜವಾಗ್ಲೂ ಇದೆಲ್ಲ ನಡೀತಾ ಇದೆಯಾ, ನನಗೆ ಹಣ ಬರುತ್ತಾ ಹಾಗಾದರೆ, ಬರದೇ ಇದ್ದರೆ ಅಥವಾ ಹೇಗೆ ಬರುತ್ತೆ, ಈ ರೀತಿಯಾದ ನೆಗೆಟಿವ್ ಆಲೋಚನೆಗಳಿಗೆ ಜಾಗ ಕೊಡಬೇಡಿ. ನೀವೇನಾದರೂ ಎಲ್ಲ ಕರೆಕ್ಟಾಗಿ ಮಾಡಿ ಈ ಥರ ಸಿಗ್ನಲ್ಗಳನ್ನು ನೋಡಿಕೊಂಡು ಖುಷಿಯಾಗಿರಬೇಕು, ಇನ್ನಷ್ಟು ಪಾಸಿಟಿವ್ ಆಗಿರಬೇಕು. ಅದು ಬಿಟ್ಟು ನೀವು ಡೌಟ್ ಪಟ್ಟಾಗ ಅಥವಾ ನೆಗೆಟಿವ್ ಆಗಿ ಆಲೋಚನೆ ಮಾಡಿದಾಗ ಬರ್ತಾ ಇರೋ ಹಣ ಹಾಗೆ ವಾಪಸ್ ಹೋಗ್ಬಿಡುತ್ತೆ. ಮತ್ತು ಇನ್ನೊಂದು ವಿಷಯ, ನೀವು ಈ ಮನಿಗೆ ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರಲ್ಲ, ಯಾವಾಗ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರೋ ಆ ಕ್ಷಣದಿಂದನೇ ಹಣನ ಎಲ್ಲೂ ವೇಸ್ಟ್ ಖರ್ಚು ಮಾಡದೆ ನೋಡ್ಕೊಳ್ಳಿ. ಹಣ ಹಣದ ಜೊತೆ ನಿಮ್ಮ ಒಂದು ಕನೆಕ್ಷನ್ನ ಬೆಳೆಸ್ಕೊಳ್ಳಿ. ಹಣದ ಜೊತೆ ಕನೆಕ್ ಕನೆಕ್ಷನ್ನ ಬೆಳೆಸ್ಕೊಂಡಾಗ ನೀವು ಎಲ್ಲೂ ವೇಸ್ಟ್ ಖರ್ಚು ಮಾಡದೆ ನಿಮ್ಗೆ ಎಲ್ಲಿ ಅತ್ಯಗತ್ಯ ಅನ್ಸುತ್ತೋ ಅಲ್ಲಿ ಮಾತ್ರ ಖರ್ಚು ಮಾಡಿಕೊಂಡು ಆ ಹಣಕ್ಕೆ ಒಂದು ರೆಸ್ಪೆಕ್ಟ್ ಕೊಡ್ತಾ ಹೋದಾಗ ಅದು ಖಂಡಿತ ನಿಮ್ಮನ್ನು ಹುಡುಕೊಂಡು ಬರತ್ತೆ. ಇದೆಲ್ಲದರ ಜೊತೆಗೆ ನಿಮ್ಮ ದೇಹದಲ್ಲಿ ಇರುವಂಥ ಚಕ್ರಗಳಿದೆಯಲ್ಲ, ಏಳು ಚಕ್ರಗಳು, ಅದರಲ್ಲಿ ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಗಿರಬೇಕು. ಅದು ನೀವಿಷ್ಟೆಲ್ಲ ಮಾಡಿ ಆ ಮೂಲಾಧಾರ ಚಕ್ರ ಬ್ಲಾಕ್ ಆಗಿದ್ರೆ ಆ ಮೂಲಾಧಾರ ಚಕ್ರನೇ ಮನಿ ಕೊಡೋವಂಥ ಒಂದು ಚಕ್ರ, ಅದೇ ಬ್ಲಾಕ್ ಆಗಿದ್ರೆ ಆಗ ನೀವಿಷ್ಟು ಮಾಡಿ ಕೂಡ ಎಲ್ಲೋ ಏನೋ ಅಡೆತಡೆ ಬರ್ತಾನೆ ಇರುತ್ತೆ. ಆ ಹಣ ನಿಮ್ವರೆಗೂ ಬರ್ತಾ ಇದೆ, ಆದರೆ ಬರ್ತಾ ಇಲ್ಲ ಅನ್ನೋ ರೀತಿ ಆಗತ್ತೆ. ಈ ಮೂಲಾಧಾರ ಚಕ್ರ ಭೂಮಿ ತತ್ವಕ್ಕೆ ಸೂಚನೆಯಾಗಿದೆ. ಸೊ ಹಾಗಾಗಿ ನಾವು ಗ್ರೌಂಡೆಡ್ ಆಗಿರಬೇಕು. ಅಂದರೆ ನಾವು ಮನಿ ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡಾಗ ನಾವು ನೇಚರ್ ಜೊತೆ ಸಮಯ ಕಳಿಬೇಕು. ಕಾಲಲ್ಲಿ ಚಪ್ಪಲಿ ಇಲ್ಲದೆ ನೆಲದ ಮೇಲೆ ನಡಿಬೇಕು. ಅಂದರೆ ಹೇಗೆ ಗಾರ್ಡನ್ಸಲ್ಲಿ ಅಥವಾ ಪಾರ್ಕ್ಗಳಲ್ಲಿ ಹುಲ್ಲಿರುತ್ತಲ್ಲ, ಅದರ ಮೇಲೆ ನಡೆಯೋದು ಅಥವಾ ಮೆಡಿಟೇಷನ್ ಮಾಡೋದು, ಈ ರೀತಿ ನೇಚರಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು. ಆಮೇಲೆ ಈ ಮೂಲಾಧಾರ ಚಕ್ರ ಬಂದು ಕೆಂಪು ಕಲರು, ಹಾಗಾಗಿ ಸ್ವಲ್ಪ ಕೆಂಪು ಕಲರ್ ಬಟ್ಟೆಗಳನ್ನೇ ಹಾಕೊಳ್ಳೋದು, ನಾವು ತಿನ್ನೋದು ಕೂಡ ಆಹಾರಗಳು ಕೂಡ ಕೆಂಪು ತರಕಾರಿಗಳು, ಕೆಂಪು ಹಣ್ಣುಗಳು, ಈ ರೀತಿ ಎಲ್ಲ ಕಡೆ ಕೆಂಪೇ ಇದ್ದಾಗ ನಮ್ಮ ಮೂಲಾಧಾರ ಚಕ್ರ ಆ್ಯಕ್ಟಿವೇಟ್ ಆಗುತ್ತೆ. ಈ ರೀತಿ ನೀವು ಎಲ್ ಇಷ್ಟೆಲ್ಲ ಮಾಡಿದಾಗ, ಆ ಇನ್ನೊಂದು ವಿಷಯ, ಆಮೇಲೆ ನೀವು ಈ ರೀತಿ ಎಲ್ಲಾದರೂ ಹೊರಗಡೆ ಇದ್ದರು ಅಥವಾ ಮನೆ ಒಳಗಡೆ ಇದ್ರೂ ಯಾವುದಾದ್ರೂ ಪಕ್ಷಿಗಳು ಏನೋ ನಿಮ್ಮನ್ನೇ ಹುಡ್ಕೊಂಡು ಬಂದು ನಿಮ್ಮನ್ನು ನೋಡಿ ಏನೋ ಹೇಳೋ ಥರ, ಕಾಗೆ ಬಂದು ನಿಮ್ಮ ಮನೆ ಹತ್ರ ಕೂತ್ಕೊಂಡು ಪದೇ ಪದೇ ನಿಮ್ಮನ್ನು ಕರೀತಾ ಇರೋ ಥರ, ಅಥವಾ ನೀವು ಎಲ್ಲಾದರೂ ಹೊರಗಡೆ ಹೋದಾಗ ಬೇರೆ ಯಾವುದೋ ಒಂದು ಪಕ್ಷಿ ನೀವೆಲ್ಲೋ ಕೂತಿದ್ರೆ ಅಲ್ಲಿ ಬಂದು ಕೂತ್ಕೊಂಡು ಸುಮ್ಮನೆ ಕೂಡ ಕೂತ್ಕೊಂಡಿರೋದು ನಿಮ್ಮ ಜೊತೆ, ಈ ರೀತಿ ಎಲ್ಲ ಕೂಡ ಆಗುತ್ತೆ. ಇದೆಲ್ಲ ಕೂಡ ಒಂದು ಶುಭ ಸಂಕೇತಗಳು. ನಿಮ್ಮ ಹಣ, ನೀವು ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಂಥ ಹಣ ನಿಮ್ಮನ್ನು ಹುಡುಕೊಂಡು ಬರ್ತಾ ಇದೆ ಅಂತ ಹೇಳೋಕ್ಕೆ. ಸೊ ನಾವು ಈ ಭೂಮಿ ತಾಯಿಗೆ ತುಂಬಾ ಗ್ರೇಟ್ಫುಲ್ಲಾಗಿ ಇರಬೇಕು. ಯಾಕೆಂದರೆ ನಾವು ಮೂಲಾಧಾರ ಚಕ್ರ ಆ್ಯಕ್ಟಿವೇಶನಲ್ಲಿ ಇರಬೇಕಲ್ವ ಹಣ ರಿಸೀವ್ ಮಾಡ್ಕೊಳ್ಳೋ ಟೈಮಲ್ಲಿ. ಹಾಗಾಗಿ ಮಲ್ಕೊಳ್ಳೋಕೆ ಮುಂಚೆ ಮತ್ತು ನಿದ್ದೆ ಎದ್ದ ತಕ್ಷಣ ಚಪ್ಪಲಿ ಇಲ್ಲದೆ ಕಾಲಲ್ಲಿ, ಬರೀ ಕಾಲಲ್ಲಿ ನೆಲದ ಮೇಲೆ ಕಾಲಿಟ್ಟ ತಕ್ಷಣ ಕೈಯಿಂದ ಕಣ್ಣಿಗೊತ್ಕೊಂಡು ಭೂಮಿ ತಾಯಿನ thanks ಹೇಳ್ಕೊಳ್ಳಿ, ಗ್ರ್ಯಾಟಿಟ್ಯೂಡ್ ಹೇಳ್ಕೊಳ್ಳಿ ಭೂಮಿ ತಾಯಿಗೆ. ಈ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ್ಮೇಲೆ ಈ ರೀತಿಯಾದ ಸಂಕೇತಗಳನ್ನೆಲ್ಲ ನೀವು ನೋಡ್ತಾ ಇದ್ದೀರಾ ಅಂದರೆ ಆ ಸಮಯದಲ್ಲಿ ಅಟ್ ಎನಿ ಕಾಸ್ಟ್, ಇದು ವಾರ್ನಿಂಗ್ ಆಗಿ ಹೇಳ್ತಾ ಇದ್ದೀನಿ, ಯಾರ ಮೇಲೂ ಯಾವುದೇ ಕಾರಣಕ್ಕೂ ಕೋಪ ಮಾಡ್ಕೋಬೇಡಿ, ಬೇಜಾರಾಗಬೇಡಿ, ದುಃಖ ಆಗಬೇಡಿ, ಡೌಟಲ್ಲಿರಬೇಡಿ. ಧೈರ್ಯವಾಗಿ ಸೆಲ್ಫ್ ಕಾನ್ಫಿಡೆನ್ಸಿಂದ ನಗ್ನಗ್ತಾ ಇರಿ. ಯಾಕೆಂದರೆ ನಿಮಗಲ್ಲಿ ಕಾಯ್ತಾ ಇದೆ, ಬರ್ತಾ ಇದೆ, ಆನ್ the ವೇಲಿದೆ. ಅದನ್ನ ರಿಸೀವ್ ಮಾಡ್ಕೊಳ್ಳೋಕ್ಕೆ ನೀವು ಯಾವ ಮೆಂಟಾಲಿಟಿಲಿ ಇರಬೇಕು, ಫುಲ್ ಪಾಸಿಟಿವಿಟಿಯಿಂದ ತುಂಬಿಕೊಂಡಿರಬೇಕು, ಫುಲ್ ಖುಷಿ ಖುಷಿಯಾಗಿ ನಗ್ನಗ್ತಾ ಇದ್ದಾಗ ಯೂನಿವರ್ಸ್ ಕೂಡ ಅಷ್ಟೇ ಖುಷಿಯಾಗಿ ಕೊಡುತ್ತೆ. ಈ ಈ ಒಂದು ಟಾಪಿಕ್ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯಾಕೆಂದರೆ ತುಂಬ ಜನ ಮನಿ ಮ್ಯಾನಿಫೆಸ್ಟೇಷನ್ನೇ ಮಾಡ್ಕೊಳ್ತಾ ಇರ್ತೀರಾ ಅಲ್ವಾ ಈಗ. ಸೊ ಹಾಗಾಗಿ ಈ ಥರದ್ದೇನಾದರೂ ಸಂಕೇತಗಳು ಕಾಣಿಸ್ತು ಅಂದರೆ ಫುಲ್ಲು ಖುಷಿ ಪಡಿ. ಯಾಕೆಂದರೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಂಥ ಹಣ ದಾರಿಲಿದೆ, ಬರ್ತಾ ಇದೆ. ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಯಾರಿಗಾದರೂ ನನ್ನ ಹತ್ರ ಪ್ರೈವೇಟಾಗಿ ಮಾತಾಡಬೇಕು ಅಂತ ಅನ್ಸಿದ್ರೆ ನನ್ನ ಇನ್ಸ್ಟಾಗ್ರಾಮ್ I ಡಿನ ಇದೇ ಡಿಸ್ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅಲ್ಲಿಗೆ ಬಂದು ನನಗೆ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಓಕೆ, ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಭೇಟಿ ಮಾಡೋಣ ಸ್ನೇಹಿತರೆ. ಧನ್ಯವಾದಗಳು.